ರಾಜಕೀಯವಾಗಿ ಭಾರತ ಸುಸ್ಥಿತಿಯಲ್ಲಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದು ಹನ್ನೊಂದು ವರ್ಷ ಕಾಲ ಯಶಸ್ವಿಯಾಗಿ ಆಡಳಿತ ಪೂರೈಸಿದ್ದಾರೆ. ಕಾಂಗ್ರೆಸ್ ಅಧಿಕಾರ ನಡೆಸಿ ಅಧಿಕಾರ ಬಿಟ್ಟು ಹೋಗಬೇಕಾದರೆ ಜಗತ್ತಿನಲ್ಲಿ ಭಾರತ ಎಂದರೆ ಹಗರಣಗಳ ದೇಶವಾಗಿತ್ತು. ಆದರೆ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಅಭಿವೃದ್ಧಿಯಲ್ಲಿ, ಜನಜೀವನದ ಮಟ್ಟದ ಸುಧಾರಣೆಯಲ್ಲಿ ಅನೇಕ ಮೈಲುಗಲ್ಲು ಸ್ಥಾಪಿಸಿ ಅಭಿವೃದ್ಧಿ ಪಥದತ್ತ ಭಾರತವನ್ನು ಕೊಂಡೊಯ್ದು ಈಗ ಜಗತ್ತಿನಲ್ಲೇ ಭಾರತಕ್ಕೆ ಗೌರವ ಸ್ಥಾನವಿದೆ ಎಂದು ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಹರತಾಳು ಹಾಲಪ್ಪ ಹಾಗೂ ಮಾಜಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಟಿ ಡಿ ಮೇಘರಾಜ್ ಮಾತನಾಡಿದರು. ಆನಂದಪುರದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಸಭೆಯಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಹರತಾಳು ಹಾಲಪ್ಪನವರು,
ರಾಜಕೀಯ ಹೇಳಿದೆ ನಾನು. ರಾಜಕೀಯವಾಗಿ ಭಾರತ ಇವತ್ತು ಸುಸ್ಥಿತಿಯಲ್ಲಿದೆ, ನಾಯಕತ್ವ ಇದೆ, ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಸರಿಸಮಾನಾಗಿ ಕೂತ್ಕೊಂಡು ಮಾಡ್ತಾ ನಾವು ಮಾತಾಡ್ತಕ್ಕಂಥ ಒಂದು ಮಟ್ಟಕ್ಕೆ ಭಾರತ ಬೆಳೆದಿದೆ. ಮತ್ತು ರಾಜಕೀಯವಾಗಿ ಎಲ್ಲರಿಗೆ ಸ್ಥಾನಮಾನ ನಮ್ಮ ಇಂಟರ್ನಲ್ ಇದ್ರಲ್ಲಿ ಸಿಗಬೇಕು ಅಂತ ಹೇಳಿ ಯೋಚನೆ ನಡೆದಿದೆ. ಯಾವ ಮೂವತ್ತ್ಮೂರು ಶೇಕಡ ಪಾರ್ಲಿಮೆಂಟು ಮತ್ತು ಅಸೆಂಬ್ಲಿ, ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಮೂವತ್ತ್ಮೂರು ಪರ್ಸೆಂಟು ಹೆಣ್ಮಕ್ಳಿಗೆ ಕೊಡಬೇಕು ಅಂತ ಯೋಚನೆ ನಡೆದಿದೆ. ರಾಜಕೀಯ ಸ್ವಾತಂತ್ರ್ಯ ಕೊಡಬೇಕು ಅಂತ. ರಾಜಕೀಯವಾಗಿ ದೇಶ ಪ್ರಪಂಚಕ್ಕೆ ನಾಯಕತ್ವ ಕೊಡ್ತಕ್ಕಂಥ ಸ್ಥಿತಿ ಬೆಳೆದಿದ್ದೇವೆ. ಇನ್ನು ಧಾರ್ಮಿಕವಾಗಿ ರಾಮ ಮಂದಿರ ಕಟ್ಟಬೇಕು, ರಾಮ ಮಂದಿರ ಕಟ್ಟಬೇಕು ಅಂತ ಹೋರಾಟ ನಡೀತು ಐನೂರು ವರ್ಷಗಳಿಂದ. ರಾಮ ಮಂದಿರ ಕಟ್ಟಿದ್ದಾರೆ. ಗಂಗಾ ನದಿ ಶುದ್ಧೀಕರಣ ಮಾಡ್ತೀವಿ ಅಂತ ಹೇಳಿದರು. ಗಂಗಾ ನದಿ ಸ್ವತಃ ನಾನು ಎರಡು ಸಾವಿರದ ಐದರಲ್ಲಿ ನೋಡಿದ್ದೆ. ಹೋಗಿ ಸ್ನಾನಕ್ಕೆ ಹೋದಾಗ ಮುಳುಗಲೇ ಅಲ್ಲ, ನೀವು ಒಂದು ಹನಿ ನೀರು ಮುಟ್ಟದೆ ಬಂದವ ನಾನು, ಅಷ್ಟು ಗಲೀಜದು. ಅದನ್ನು ಶುದ್ಧೀಕರಣ ಮಾಡ್ತೀವಿ ಅಂತ ಹೇಳಿದರು ಮೋದಿ, ಬಿ ಜೆ ಪಿ ಹೇಳಿತ್ತು. ಅದೇ ಮೊನ್ನೆ ಮೂರು ವರ್ಷದ ಹಿಂದೆ ಹೋಗಿದ್ವಿ ನಾವು, ಒಂದು ಐದಾರು ಜನ ಎಮ್ ಎಲ್ ಎಗಳು ಆ ಎಲೆಕ್ಷನಿಗೆ ಅಂತ ಹೋಗಿದ್ವಿ, ಉತ್ತರ ಪ್ರದೇಶ ಎಲೆಕ್ಷನಲ್ಲಿ. ಅವತ್ತು ಹೋಗಿ ನೋಡಿದ್ವಿ, ಅರೆ ಇವು ಆಶ್ಚರ್ಯ. ನಾನು ಸ್ನಾನ ಮಾಡಿ ಮುಳುಗೆದ್ದು ದೋಣಿಲಿ ಬೋಟು, ಸಾವಿರಾರು ಬೋಟ್ ಇದಾವೆ ನೋಡಿದ್ದೀವಿ ಕೆಲವರು, ಕೂತ್ಕೊಂಡು ಎದುರುಗಡೆ ಹೋಗಿ ಒಂದು ಸಾವಿರಾರು ಬೋಟ್ ನಿಂತಿರ್ತವೆ. ಹೊಳೆಯಲ್ಲಿ ಹೊಳೆಯಲ್ಲೇ ಇರೋದು. ನಾವು ಬೋಟ್ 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 ಮೇಲೆ ಹೀಗೆ ಸ್ಟೇಜ್ ಮೇಲೆ ಮಂಗ ಗಂಗಾರತಿ ಆಗ್ತದೆ, ಅದು ನೋಡ್ಕೊಂಡು ಬಂದ್ವಿ. ಅಷ್ಟು ಬದಲಾವಣೆಯನ್ನು ಮೋದಿ ಮಾಡಿದ್ದಾರೆ. ಎಲ್ಲ ನದಿಗಳನ್ನು ಈ ಥರ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ಎಲ್ಲರಿಗೂ ಒಂದು ಅವೇರ್ನೆಸ್ ಬಂದಿದೆ, ಏನಾದ್ರು ಮಾಡಿ ನಾವು ಕ್ಲೀನ್ ಇಟ್ಕೋಬೇಕು ನಮ್ಮೂರು ಮನೆ ನಾವು. ಶೈಕ್ಷಣಿಕ ಅಭಿವೃದ್ಧಿ ಆಗಬೇಕು. ಎಲ್ಲಿಯವರೆಗೆ ಶೈಕ್ಷಣಿಕ ಅಭಿವೃದ್ಧಿ ಆಗಿದೆ? ಪುಣ್ಯಾತ್ಮ ವಾಜಪೇಯಿ ಅವರು ಸರ್ವ ಶಿಕ್ಷಣ ಅಭಿಯಾನ ಅಂತ ಒಂದು ಯೋಜನೆ ಮಾಡಿ ಒಂದು ಯೋಜನೆ ಮಾಡಿ ಶಾಲೆಗಳಿಗೆ ಸುಣ್ಣ ಬಣ್ಣ ಮತ್ತು ಹೊಸ ಕಟ್ಟಡಗಳನ್ನು ಪ್ರಾರಂಭ ಮಾಡಿದರು.
ಇವತ್ತು ಪುಣ್ಯಾತ್ಮ ಯಡಿಯೂರಪ್ಪನವ್ರು ಬಂದರು. ಆಮೇಲೆ ಏನೋ ಯೋಗ ಯೋಗ ಅದೇ ಕಾಲ ಸೈಕಲ್ ಕೊಟ್ಟರು, ಹೆಣ್ಣುಮಕ್ಕಳೆಲ್ಲ ಕಾಲೇಜಿಗೆ ಬರಂಗಾಯ್ತು. ಕೇವಲ ರತ್ನಾಕರ್ ಅವರೇ, ಒಂದು ಇಪ್ಪತ್ತು ವರ್ಷದ ಹಿಂದೆ ಎಷ್ಟು ಜನ ಹೆಣ್ಮಕ್ಳು ನಮ್ಮ ಈ ಹಳ್ಳಿಗಾಡಿನ ಮಕ್ಕಳು ಕಾಲೇಜಿಗೆ ಹೈಸ್ಕೂಲಿಗೆ ಬರ್ತಿದ್ರು ಹೇಳಿ. ಇವತ್ತು ಇಂದಿರಾ ಗಾಂಧಿ ಕಾಲೇಜಿಗೆ ಈಗ ಒಂದು ಫೋನ್ ಸೀಟ್ ಕೊಡಿಸಿ ಅಂತ ಅದು ಬರೀ ಒಂದು ಐವತ್ತು ಮಕ್ಕಳಿಂದ ಕಾಗೋಡು ತಿಮ್ಮಪ್ಪನವ್ರು ಶುರು ಮಾಡಿದ್ರು. ಈಗ ಮೂರು ಸಾವಿರ ಮಕ್ಕಳು ಹೆಣ್ಮಕ್ಳು ಡಿಗ್ರಿ ಓದ್ತಾರೆ ಇಂದಿರಾ ಗಾಂಧಿ ಕಾಲೇಜಿನಲ್ಲಿ ಸಾಗರದಲ್ಲಿ. ಅಷ್ಟು ಹೆಣ್ಣು ಮಕ್ಕಳು ಕಾಲೇಜಿಗೆ ಬರುವ ಹಾಗಾಯಿತು. ಯಾಕಂದರೆ ಸರ್ವ ಶಿಕ್ಷಣ ಅಭಿಯಾನದಿಂದ ಪ್ರಾರಂಭ ಆಗಿ ಸೈಕಲ್ ಕೊಡೋದ್ರಿಂದ ಪ್ರಾರಂಭ ಆಗಿ ಸೈಕಲ್ ಒಂದು ಐದಾರು ವರ್ಷ ಹತ್ತು ವರ್ಷ ಕೊಟ್ವಿ. ಅದರಿಂದ ಹೆಣ್ಣುಮಕ್ಕಳು ಓದುವಂಥ ಮನೋಭಾವನೆ ಬೆಳೆಸಿದರು. ಈಗ ಸೈಕಲು ಬೇಡ ಏನು ಬೇಡ, ಮಕ್ಕಳೇ ತಾವಾಗಿ ಹೋಗಿ ಕಾಲೇಜಿಗೆ ಹೋಗಲೇಬೇಕು ಅಂತ ಆಟ ಹಿಡಿದು ಓದ್ತಾರೆ. ಇದು ಶೈಕ್ಷಣಿಕವಾಗಿ ಭಾರತವನ್ನು ಕಟ್ತಕ್ಕಂಥದ್ದು. ಕಾಲೇಜುಗಳು, ಡಿಗ್ರಿ ಕಾಲೇಜನ್ನು ನಾವೇ ಮು ಇನ್ನೂರೈವತ್ತಾರು ಕಾಲೇಜ್ ಕೊಟ್ಟಿದ್ವಿ ಶಂಕರಮೂರ್ತಿ ಮಿನಿಸ್ಟರ್ ಆದಾಗ, ಎಜುಕೇಷನ್ ಮಿನಿಸ್ಟರ್ ಆದಾಗ. ಇದು ವಿದ್ಯಾಭ್ಯಾಸ ಕೊಟ್ಟದ್ದು ಪ್ರೇರಣೆ. ಇವತ್ತು ನ ನಾನ್ನೂರ ಅರವತ್ತ್ನಾಲ್ಕು ಯೂನಿ ಹೊಸ ಯೂನಿವರ್ಸಿಟಿಗಳು ದೇಶದಲ್ಲಾಗಿದೆ. ಹೀಗೆ ವಿದ್ಯೆ ಎಲ್ಲಿವರೆಗೆ ಹೋಗಿದೆ ಅಂದರೆ ಇವತ್ತು ಅಂತರಿಕ್ಷದಲ್ಲಿ ಅದು ಶುಭಾಂಶು ಶುಕ್ಲ ಶುಭಾಂಶು ಶುಕ್ಲ ಅಲ್ಲಿ ಮಾತಾಡ್ತಿದ್ದಾನೆ, ಅಲ್ಲಿದ್ದಾರೆ ಈಗ, ಅಲ್ಲಿವರೆಗೆ ನಮ್ಗೆ ಹೋಗಿದೆ. ಅದು ಯಾ ಯಾ ಎಲ್ಲ ಕ್ಷೇತ್ರದಲ್ಲಿ ವಿದ್ಯೆಯಲ್ಲಿ ಗಮನ ಕೊಡ್ತೀವಿ. ಎರಡನೇದು ಸಾಮಾಜಿಕ ಅಂತ ಈ ದೇಶದಲ್ಲಿ ಅವರು ಆರ್ಥಿಕವಾಗಿ ಹಿಂದುಳಿದವರು ಮುಂದೆ ಬರಬೇಕು, ಅದ್ರ ಬಗ್ಗೆ ಯೋಜನೆಗಳನ್ನ ಹಾಕಿದ್ದಾರೆ. ಎಷ್ಟು ಮಟ್ಟಿಗೆ ಹಾಕಿದ್ದಾರೆ ಅಂದರೆ ಸರಿಯಾದ ಕಾರ್ಯಕ್ರಮಗಳಿದ್ದಾವೆ, ಆದರೆ ಸರಿಯಾದ ಅಂಕಿಅಂಶವೇ ನಮ್ಮ ಹತ್ರ ಇಲ್ಲ. ಯಾರು ಎಷ್ಟು ಹಿಂದುಳಿದಿದ್ದಾರೆ, ಹೇಗಿದ್ದಾರೆ, ಏನಿದ್ದಾರೆ, ಏನು ನಮ್ಮ ಹತ್ರ ಮಾಹಿತಿ ಇಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ಅವತ್ತು ಜಾತಿ ಗಣತಿ ಆಗಿತ್ತು. ಅವತ್ತು ಜಾತಿ ಗಣತಿ ಆದಮೇಲೆ ಇನ್ನು ಯಾವತ್ತೂ ಆಗಿಲ್ಲ. ಅಂದಾಜು ಮೇಲೆ ಹೊಡಿತಾ ಇದ್ದೀವಿ, ನಾವಿಷ್ಟಿದ್ದೀವಿ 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 ಅಂತ. ಟೋಟಲ್ ಲೆಕ್ಕ ಮಾಡಿದ್ರೆ ಮುನ್ನೂರು ಕೋಟಿ ಆಗ್ಬಿಡ್ತಾರೆ ಭಾರತದ ಸಂಖ್ಯೆ. ಇರೋದು ನೂರ ನಲ್ವತ್ತೈದು ಅಂತಾರೆ. ಈಗ ನಾವು ಆರು ಕೋಟಿ ಆರೂವರೆ ಆಗಿದ್ದೀವಿ ಈಗ ಅಂತ ಹೇಳ್ತಾ ಇದ್ದೀವಿ. ಎಲ್ಲ ಜಾತಿದವ್ರು ಹೇಳ್ದಂಗೆ ಬರ್ಕಂತ ಬರ್ಕಂತ ಹೋದರೆ ಹದಿನಾಲ್ಕು ಕೋಟಿ ಆಗ್ಬಿಡ್ತಾರೆ. ಹಾಗಾಗಿ ಅಂಕಿಅಂಶ ಇಲ್ಲ. ಅದಕ್ಕೇನು ಮಾಡಿದ್ರು, ಸಿದ್ದರಾಮಯ್ಯನವರು ಮಾಡಿಸಿದ್ರಿ ಅಂತ ಒಂದು ಮಾಡಿಸಿದ್ರು ಕರ್ನಾಟಕದ ಮಟ್ಟಿಗೆ. ಅದು ಏನಾಗಿತ್ತು ಎಂತ ಇದು, ಹತ್ತು ವರ್ಷ ಅವರೇ ಅಧಿಕಾರದಾಗಿದ್ರು. ಮಧ್ಯೆ ನಾವು ನಾಲ್ಕು ಮೂರುವರೆ ವರ್ಷ ಬಂದಿದ್ದೀವಿ. ಹತ್ತು ವರ್ಷದ ಹನ್ನೊಂದು ವರ್ಷದಲ್ಲಿ ಅದನ್ನು ಬಿಡುಗಡೆನೇ ಮಾಡಲಿಲ್ಲ. ಮೊನ್ನೆ ಅವ್ನು ರಾಹುಲ್ ಗಾಂಧಿ ಕಾಣದ ಅವ್ನು ಎಂತ ಅಂತ ಡಿ ಕೆ ಅವ್ರು ಹೋಗಿ ಹೇಳಿದ್ರು, ಎಂತ ಹೇಳಿದ್ರು, ಏನು ಮಾಡಿದ್ರು, ಇದೇನಾದ್ರು ಆಗ್ಬಿಡುತ್ತೆ ಒಂದೇ ಮಾತಲ್ಲಿ ಬೇಡ್ರಿ, ಅದು ಹತ್ತು ವರ್ಷ ಆಗಿದೆ ಹಾಕ್ರಿ, ಹೊಸ್ದಾಗಿ ಮಾಡಿರಿ, ತೊಂಬತ್ತು ದಿನದೊಳಗೆ ಮಾಡಿಬಿಡ್ರಿ ಅಂದರು. ಏನು ಹುಡುಗಾಟ ಇದು? ತೊಂಬತ್ತು ದಿನದೊಳಗೆ ಜಾತಿ ಗಣತಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಜನಸಂಖ್ಯೆ ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ ಇದೆ ಜನಗಣತಿನ? ಆರು ತಿಂಗಳು ಅದಕ್ಕೆ ತಯಾರಿ ಬೇಕು, ಟ್ರೈನಿಂಗ್ ಕೊಡಬೇಕು, ಹನ್ನೆರಡು ತಿಂಗಳು ಮನೆ ಮನೆ ಭೇಟಿ ಕೊಡಿಸ್ಬೇಕು, ಮತ್ತೆ ಅದನ್ನ ಟ್ಯಾಲಿ ಮಾಡಬೇಕು. ಆರು ತಿಂಗಳು, ಹದಿನೆಂಟು ತಿಂಗಳು ಬೇಕು ಒಂದು ಜನಗಣತಿ ಮಾಡೋಕ್ಕೆ. ತೊಂಬತ್ತಿಂದ ಮಾಡಿ ಅಂತ ರಾಹುಲ್ ಗಾಂಧಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನು ಹೇಳೋದು ಇದಕ್ಕೆ? ಹೀಗೆ ಮಾಡಿ
ಎರಡು ಸಾವಿರದ ನಲವತ್ತೇಳಕ್ಕೆ ಮೋದಿನೇ ಇರೋದಿಲ್ಲ, ಬದುಕಿರೋದೇ ಇಲ್ಲ, ನಾನು ಬದುಕಿರ್ತೀನೋ ಇಲ್ವೋ ಡೌಟ್ ಎಂದ ಹರತಾಳು ಹಾಲಪ್ಪ.
ನೋಡಿ ನಮ್ಮ ಹಿರಿಯರ ಯೋಚನೆಗಳು, ಮೋದಿಯವರ ಯೋಚನೆಗಳು ಹೇಗಿರ್ತವೆ, ಸರ್ಕಾರದ ಯೋಚನೆ. ಎರಡು ಸಾವಿರದ ನಲವತ್ತೇಳಕ್ಕೆ ಮೋದಿ ಇರೋದೇ ಇಲ್ಲ, ಬದುಕಿರೋದಿಲ್ಲ. ನಾನು ಬದುಕಿರ್ತೇನೋ ಇಲ್ಲ, ಬದುಕಿರೋದಿಲ್ಲ, ಡೌಟ್ ನಮಗೆ. ಅಂಥದ್ದನ್ನು ಯೋಚನೆ ಮಾಡಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ನಲವತ್ತೇಳಕ್ಕೆ ನನ್ನ ಭಾರತ, ನನ್ನ ದೇಶ ಸರ್ವ ರೀತಿಯಲ್ಲಿ ಅಭಿವೃದ್ಧಿ ಆಗಿರಬೇಕು, ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಆಗಿರಬೇಕು. ದೇಶ ಇರ್ತದೆ, ಭಾರತ ದೇಶ ಎಲ್ಲೂ ಹೋಗಲ್ಲ. ಹತ್ತು ಸಾವಿರದ ವರ್ಷದ ಹಿಂದೆ ಇತ್ತು ಅಂತ ಓದಿದ್ದೇವೆ, ಐದು ಸಾವಿರದ ವರ್ಷದ ಹಿಂದೆ ನಾಗರಿಕತೆ ಪ್ರಾರಂಭ ಆಯಿತು ಅಂತ ಕೇಳಿದ್ದೇವೆ. ಈ ಥರ ದೇಶದ ಅಭಿವೃದ್ಧಿ ಆ ಎಲ್ಲ ಕ್ಷೇತ್ರದಲ್ಲಿ ಆಗಿದೆ. ರಸ್ತೆಗಳು ಹೇಗಿದ್ದು ಹೇಗೆ ಹೇಗಾಗಿದ್ದಾವೆ. ನಿಮ್ಮೂರಾಗ ಒಂದಿಷ್ಟು ರಸ್ತೆ, ನಾವು ಸ್ವಲ್ಪ ಮೂರುವರೆ ವರ್ಷ ಇದ್ವಿ, ಅದ್ರಾಗ ಒಂದು ವರ್ಷ ಒಂದೂವರೆ ವರ್ಷ ಕೊರೋನಾ ನಮ್ಗೆ ಸಿಕ್ಕಿದ್ದೇ ಒಂದೂವರೆ ವರ್ಷ. ನೀವೇ ಇದ್ರೆ ಅಧಿಕಾರದಾಗ ಒಂದೂವರೆ ವರ್ಷ, ಕುಮಾರಸ್ವಾಮಿ ಸಿ ಎಮ್ಮು ಅಲ್ವೇ, ನಮ್ಗೆ ಅಧಿಕಾರ ಸಿಕ್ಕಿರಲಿಲ್ಲ. ಅದಾದಮೇಲೆ ಯಡಿಯೂರಪ್ಪನವರು ಕೊರೋನಾ ಬಂತು, ಸಿಕ್ಕಿದ್ದೇ ನಮ್ಗೆ ಎರಡು ವರ್ಷ. ಎರಡು ವರ್ಷದ ನಿಮ್ಮೂರೊಳಗೆ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ. ಒಂದು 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 ರಸ್ತೆ ಒಂದು ರಸ್ತೆಯಿಂದ ಐವತ್ತು ವರ್ಷ ಹಾಳಾದ್ರೆ ಹೇಳಿ, ನಾ ಹೇಳಿದ್ನಲ್ಲ ನಾವು ಬದುಕಲ್ಲ ಎರಡು ಸಾವಿರದ ನಲ್ವತ್ತೇಳರವರೆಗೆ, ಅದ್ರೊಳಗೆ ಹಾಳಾದ್ರೆ ನಮ್ಗೆ ಹೇಳಿ ಬದುಕಿರೋವರೆಗೆ. ಅಂಥ ರಸ್ತೆ ಮಾಡಿದ್ದು ವಿಕಸಿತ ಭಾರತದ ಕಲ್ಪನೆ. ಭಾರತವು ವಿಕಸಿಸುತ್ತಿದೆ, ಉದ್ಧಾರ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಹೌದಾ ಅಲ್ಲ? ಕೈ ಮಾಡಿದ್ರು ಅಷ್ಟೇ ಭೂಮಿಲಿ ಹೆಚ್ಚು ಭತ್ತ ಬೆಳೀತಾರೆ, ಹೆಚ್ಚು ಅಡಿಕೆ ಬೆಳೀತಾರೆ, ಜೋಳ ಬೆಳೀತಾರೆ, ಶುಂಠಿ ಆಧುನಿಕವಾಗಿ ಬೆಳೀತಾರೆ, ಗದ್ದೆಯಲ್ಲಿ ಶುಂಠಿ ಹಾಕೊಂಡು ಬೆಳೆಯೋರು. ಇದನ್ನು ಅವಕಾಶ ಮಾಡಿ ಮಾರ್ಕೆಟ್ ಮಾಡಿಕೊಟ್ಟಿದ್ದು ಸರ್ಕಾರ. ಇನ್ನೂ ಅದಕ್ಕಾಗಿ ಅಭಿವೃದ್ಧಿ ಆಗ್ತದೆ. ಕೂಲಿ ಸಾವಿರ ರೂಪಾಯಿ ಆಗ್ತದೆ, ಅಕ್ಕಿಗೆ ಅರವತ್ತು ಎಪ್ಪತ್ತು ರೂಪಾಯಿ ಆಗ್ತದೆ. ಇದನ್ನ ನಾವು ಹೇಳ್ತಾ ಇಲ್ಲ ರೇವಣ್ಣ. ಅಭಿವೃದ್ಧಿ ಅಂದ್ರೆ ಅದು ಸಂಕುಚ, ಏನು ವಿಕಸಿತ ಅಂದ್ರೆ ಅದು. ಈ ವಿಕಸಿತವನ್ನು ಇನ್ನೂ ಹೆಚ್ಚು ಮಾಡಬೇಕು, ನಾವು ಪ್ರೇರೇಪಣೆ ಮಾಡಬೇಕು. ಎಲ್ಲರೂ ದುಡಿದು ಉಣ್ಣೋಣ, ಎಲ್ಲರೂ ಅಭಿವೃದ್ಧಿ ಆಗೋಣ, ಒಳ್ಳೆಯ ವ್ಯಾಪಾರ ಮಾಡೋಣ, ಇನ್ನೂ ದೊಡ್ಡ ಕಾರ್ ತಗೊಳ್ಳೋಣ, ಇನ್ನೂ ಕೂಲಿಗೆ ಐದು ದಿನ ಹೋಗೋಣ, ಕರೆಕ್ಟ್ ಐದು ದಿನ ಹೋಗೋಣ, ಹೋದ ಕೂಲಿಗೆ ನಿಯತ್ತಾಗಿ ದುಡಿಯೋಣ, ವಿಕಸಿತವಾಗೋಣ. ಹೇಗೆ ವಿಕಸಿತ? ನಾನು ವಿಕಸಿತ ಆದರೆ ದೇಶ ವಿಕಸಿತ ಆಗ್ತದೆ. ಈ ಜನರು ಭಾಳ ಇಂಪ್ರೂವ್ ಆದರೆ, ಬದುಕು ಇಂಪ್ರೂವ್ ಆದರೆ ದೇಶ ಇಂಪ್ರೂವ್ ಆಗ್ತದೆ, ದೇಶ ಇಂಪ್ರೂವ್ ಆದರೆ ಬದುಕು ಇಂಪ್ರೂವ್ ಆಗ್ತದೆ. ಎರಡಕ್ಕೂ ಒಂದಕ್ಕೊಂದು ಪೂರಕ. ಇದನ್ನು ಮೋದಿ ಹೇಳೋದು. ಅವ್ರು ಹೇಳಿದರು ಒಂದು ಮಾತು, ಮಂತ್ರಿ ಆದ ಎರಡು ಸಾವಿರದ ನಲವತ್ತೇಳು ಅಮೃತ ಕಾಲ ಎರಡು ಸಾವಿರದ ನಲವತ್ತೇಳು ಅಂಥೇಳಿ ಹೇಳಿದರು. ಅಮೃತ ಕಾಲ ನಲವತ್ತೇಳು, ಎರಡು ಸಾವಿರದ ನಲವತ್ತೇಳು ಯಾಕೆ ಅಂತಂದರೆ ಸ್ವಾತಂತ್ರ್ಯ ಬಂದು ನಮಗೆ ನೂರು ವರ್ಷ ಆಗ್ತದೆ ನಲವತ್ತೇಳನೇ ಇಸ್ವಿಗೆ, ಸಾವಿರದ ಒಂಬೈನೂರ ನಲವತ್ತೇಳು ಎರಡು ಸಾವಿರದ ನಲವತ್ತೇಳಕ್ಕೆ.
ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾವು ಎಪ್ಪತ್ತೈದನೇ ವರ್ಷವನ್ನು ಆಚರಣೆ ಮಾಡಿದ್ದೇವೆ. ಈ ಒಂದು ಇಪ್ಪತ್ತೈದು ವರ್ಷಗಳ ಕಾಲ ನಾವು ದೇಶವನ್ನು ಇನ್ನಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಅಂಥೇಳಿ ನಮ್ಮ ಚಿಂತಕರು ಯೋಚನೆ ಮಾಡಿದರು, ಪಕ್ಷದವರು ಚಿಂತನೆ ಮಾಡಿದರು. ಸರ್ಕಾರ, ನಮ್ಮದೇ ಸರ್ಕಾರ ಮೋದಿಯವ್ರ ಜೊತೆ ಕೂತ್ಕೊಂಡ್ರು, ಅವ್ರ ಕ ಅವ್ರಿಗೆ ಸಲಹೆಗಳನ್ನು ಕೊಟ್ಟರು, ಅವರೊಂದು ಯೋಜನೆಗಳನ್ನ ಮಾಡಿ ನಮ್ಮನ್ನು ನಾವು ಈ ಹಿನ್ನೆಲೆ ಈ ರೀತಿ ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಸಮೃದ್ಧ ಭಾರತ ಆಗಬೇಕು, ಭಾರತ ಮಾತೆಯ ಪರಮವೈಭವವನ್ನು ನೋಡಬೇಕು, ಭಾರತ ಪ್ರಪಂಚಕ್ಕೆ ನಾಯಕತ್ವವನ್ನು ಕೊಡಬೇಕು, ಆರ್ಥಿಕ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹೇಳಿದೆ, ರಾಜಕೀಯವಾಗಿ ಮತ್ತು ಸಾ ಧಾರ್ಮಿಕವಾಗಿ ನಾಯಕತ್ವವನ್ನು ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ನೋಡಿ, ನಮ್ಮ ಹಿರಿಯರ ಯೋಚನೆಗಳು, ಮೋದಿಯವರ ಯೋಚನೆಗಳು ಹೇಗಿರ್ತವೆ, ಸರ್ಕಾರದ ಯೋಚನೆಗಳು. ಎರಡು ಸಾವಿರದ ನಲವತ್ತೇಳಕ್ಕೆ ಮೋದಿ ಇರೋದೇ ಇಲ್ಲ, ಬದುಕಿರೋದಿಲ್ಲ, ನಾನು ಬದುಕಿರ್ತೇನೋ ಇಲ್ಲ, ಬದುಕಿರೋದಿಲ್ಲ, ಡೌಟ್ ನಮ್ಮದು. ಅಂಥದ್ದನ್ನು ಯೋಚನೆ ಮಾಡಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ನಲವತ್ತೇಳಕ್ಕೆ ನನ್ನ ಭಾರತ, ನನ್ನ ದೇಶ ಸರ್ವ ರೀತಿಯಲ್ಲಿ ಅಭಿವೃದ್ಧಿ ಆಗಿರಬೇಕು, ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಆಗಿರಬೇಕು. ದೇಶ ಇರ್ತದೆ, ಭಾರತ ದೇಶ ಎಲ್ಲೂ ಹೋಗಲ್ಲ. ಹತ್ತು ಸಾವಿರದ ವರ್ಷದ ಹಿಂದೆ ಇತ್ತು ಅಂತ ಓದಿದ್ದೇವೆ, ಐದು ಸಾವಿರದ ವರ್ಷದ ಹಿಂದೆ ನಾಗರಿಕತೆ ಪ್ರಾರಂಭ ಆಯಿತು ಅಂತ ಕೇಳಿದ್ದೇವೆ.
ಸಭೆಯಲ್ಲಿ ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಿದ ಶಿವಮೊಗ್ಗ ಜಿಲ್ಲಾ ಬಿಜೆಪಿಯ ಮಾಜಿ ಅಧ್ಯಕ್ಷರಾದ ಟಿ ಡಿ ಮೇಘರಾಜ್ರವರು, ಕಳೆದ ಹನ್ನೊಂದು ವರ್ಷದಲ್ಲಿ ಜನ್ಧನ್ ಯೋಜನೆಯಿಂದ ಆಪರೇಷನ್ ಸಿಂಧೂರವರೆಗೂ ನಡೆದು ಬಂದ ಕೇಂದ್ರ ಸರ್ಕಾರದ ಕಾರ್ಯಗಳು, ಕಾರ್ಯಕ್ರಮಗಳು, ಬಡವರ ಕಲ್ಯಾಣ, ದೇಶ ರಕ್ಷಣೆ, ಆರ್ಥಿಕ ಪ್ರಗತಿಗಳ ಬಗ್ಗೆ ಪ್ರತಿ ಮನೆಗಳಿಗೆ ಪ್ರಧಾನಿ ಮೋದಿಯವರ ಕಾರ್ಯಕ್ರಮದ ಕುರಿತು ಅರಿವು ಮೂಡಿಸಬೇಕು ಎಂದು ತಿಳಿಸಿದರು.
ಸಮಾವೇಶ ಇಡೀ ದೇಶದಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಶಿವಮೊಗ್ಗ ಜಿಲ್ಲೆಯ ಐವತ್ಮೂರು ಮಹಾಶಕ್ತಿ ಕೇಂದ್ರ, ಎಲ್ಲಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಇದೆ ಆ ಕ್ಷೇತ್ರವಹಿ ಮತ್ತು ನಗರದ ಮಹಾಶಕ್ತಿ ಕೇಂದ್ರ ಸೇರಿ ಐವತ್ಮೂರು ಮಹಾಶಕ್ತಿ ಕೇಂದ್ರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಏನು ವಿಕಸಿತ ಭಾರತದ ಸಂಕಲ್ಪ, ಯಾತಕ್ಕೋಸ್ಕರ ಈ ಸಂಕಲ್ಪ, ಯಾವ ಉದ್ದೇಶಕ್ಕೋಸ್ಕರ ಈ ಸಮಾವೇಶ ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರವರೆಗೆ ಕಾಂಗ್ರೆಸ್ ಈ ದೇಶವನ್ನು ಮನಮೋಹನ್ ಸಿಂಗ್ರವರು ಸತತವಾಗಿ ಹತ್ತು ವರ್ಷ ಹದಿನಾಲ್ಕರವರೆಗೆ ಮುಂದುವರಿಸಿ ಆ ಅಧಿಕಾರದಿಂದ ಅವರು ಬಿಟ್ಟು ಹೋಗಬೇಕಿದ್ರೆ ಜಗತ್ತಿನಲ್ಲಿ ಭಾರತ ಅಂತಂದರೆ ಹಗರಣಗಳ ದೇಶ. ಅದು ಒಲಿಂಪಿಕ್ಕಿಗೆ ಸಂಬಂಧಪಟ್ಟಂಥ ಹಗರಣ ಇರ್ಬೋದು, ಕೋಲಿಗೆ ಕಲ್ಲಿದ್ದಲಿಗೆ ಸಂಬಂಧಪಟ್ಟಂಥ ಹಗರಣ ಇರ್ಬೋದು, spectrum two G spectrum four G, ಇದಕ್ಕೆ ಒಟ್ಟು ಹಗರಣಗಳ ಸರ್ಕಾರವಾಗಿ ರೂಪಿತ ಆಗಿತ್ತು. ದೇಶದ ಆರ್ಥಿಕತೆ ದುಸ್ಥಿತಿಗೆ ಬಂದಿತ್ತು. ಒಂದು ಕಾಲದಲ್ಲಿ ಚಂದ್ರಶೇಖರ್ ಅವರು ಹೇಗೆ ಬಂಗಾರವನ್ನು ಅಡವಿಟ್ಟಿದ್ರು, ವಿಶ್ವ ಬ್ಯಾಂಕ್ನಲ್ಲಿ ಆ ಸ್ಥಿತಿಗೆ ಮರುಕಳಿಸ್ತಿದ್ದೀವಿ ಅಂತ ಇರಬೇಕಿದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ನರೇಂದ್ರ ಮೋದಿ ಅಂತವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ಹದಿನಾಲ್ಕಕ್ಕೆ ಅಧಿಕಾರಕ್ಕೆ ಬಂತು. ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ. ಹನ್ನೊಂದು ವರ್ಷಗಳ ಕಾಲ ಯಶಸ್ವಿಯಾಗಿ ಆಡಳಿತವನ್ನು ಪೂರೈಸಿದ್ದಾರೆ. ಈ ಹನ್ನೊಂದು ವರ್ಷವನ್ನು ಕೇವಲ ಭರವಸೆ, ಕೇವಲ ದಿನಗಳನ್ನು ಉರುಳಿ ಕಳೆದ ಕೇಳಿದ್ರೆ ಅಭಿವೃದ್ಧಿಯಲ್ಲಿ ಮತ್ತು ಜನಜೀವನ ಮಟ್ಟದ ಸುಧಾರಣೆಯಲ್ಲಿ ಅನೇಕ ಮೈಲುಗಲ್ಲುಗಳನ್ನು ಸ್ಥಾಪಿಸಿ ಅಭಿವೃದ್ಧಿ ಪಥದಲ್ಲಿ ಭಾರತವನ್ನು ಮುಂದೆ ಕೊಂಡೊಯ್ದು ಜಗತ್ತಿನಲ್ಲಿ ಭಾರತಕ್ಕೆ ಗೌರವದ ಸ್ಥಾನವನ್ನು ಕೊಟ್ಟು ಮುನ್ನಡೀತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂದು ಎರಡು ಸಾವಿರದ ನಲವತ್ತೇಳಕ್ಕೆ, ರಮೇಶಣ್ಣ ಹೇಳಿದ್ರಲ್ಲ ಇಪ್ಪತ್ತು ನಲವತ್ತೇಳು, ಸ್ವತಂತ್ರ ಬಂದು ನೂರು ವರ್ಷ ಎರಡು ಸಾವಿರದ ನಲವತ್ತೇಳಕ್ಕೆ ಮೋದಿ ಅವರ ಸಂಕಲ್ಪ, ಮೋದಿ ಅವರ ಪ್ರತಿಜ್ಞೆ, ಭಾರತ ಜಗತ್ತಿನ ಮೊದಲ ದೇಶ ಆಗಿರಬೇಕು. ಭಾರತದಿಂದ ಇಪ್ಪತ್ತೈದರೊಳಗೆ ಈ ದಾರಿನಲ್ಲಿ ಬರಬೇಕಿದ್ರೆ ಅನೇಕ ವಿಘ್ನಗಳು ದೇಶಕ್ಕೆ, ಸರ್ಕಾರಕ್ಕೆ, ಆಡಳಿತಕ್ಕೆ ಎದುರಾಯಿತು ಎದುರಾಯಿತು. ಆದರೆ ಆ ಯಾವ ವಿಘ್ನಗಳು ಕೂಡ ಭಾರತದ ಅಭಿವೃದ್ಧಿಯ ವೇಗವನ್ನು, ಓಗವನ್ನು ತಡಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಷ್ಟು ನಿಪುಣವಾಗಿ ಈ ದೇಶವನ್ನು ಸಂಭಾಳಿಸಿದ್ರು, ಮುನ್ನಡೆಸಿದ್ರು ನರೇಂದ್ರ ಮೋದಿಯವರು. ಎಲ್ಲ ವಿಚಾರಗಳನ್ನು ನಿಮ್ಗೆ ಹೇಳಕ್ ಹೋಗಲ್ಲ. ಭಾರತೀಯ ಜನತಾ ಪಾರ್ಟಿ ಹುಟ್ಟಿದ್ದೇನೆ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯನ್ನು ಕಾಯ್ತೇವೆ, ಒಂದಿಂಚು ನೆಲವನ್ನು ಬೇರೆಯವ್ರಿಗೆ ಬಿಟ್ಕೊಡಲ್ಲ ಅಂತಕ್ಕಂಥ ಸಂಕಲ್ಪ. ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಇತ್ತು. ಬೇರೆಯವರು ಹೋಗಲ್ಲಿ ಜಮೀನು ತಗೊಳ್ಳೋ ಹಾಗಿಲ್ಲ, ಅವ್ರು ಹೊರಗಡೆ ಬರೋ ಹಾಗಿಲ್ಲ, ಮದುವೆ ಸಂಬಂಧಗಳು ನಡೆಯೋ ಹಾಗಿಲ್ಲ. ಅಲ್ಲಿಗೆ ಒಂದು ಸರ್ಕಾರ, ಅಲ್ಲಿಗೆ ಒಂದು ಪ್ರಧಾನಿ, ಅಲ್ಲಿಗೆ ಒಂದು ಅರ್ಜೆಂಟ್ ಇದೆಯಾ, ಅಲ್ಲಿಗೆ ಒಂದು ಸಂವಿಧಾನ, ಅಲ್ಲಿಗೆ ಒಂದು ಬಾವುಟ. ಕಾಶ್ಮೀರನ್ನು ತುಂಡರ್ಸಕ್ಕೆ ಹೊರಟಿದ್ರು. ಅಧಿಕಾರಕ್ಕಾಗಿ ಪಾಕಿಸ್ತಾನ ಬಿಟ್ಕೊಟ್ಟವರು ಕಾಂಗ್ರೆಸ್, ಅಧಿಕಾರಕ್ಕಾಗಿ ಬಾಂಗ್ಲಾ ಬಿಟ್ಕೊಟ್ಟವರು ಕಾಂಗ್ರೆಸ್. ಅಧಿಕಾರಕ್ಕೋಸ್ಕರ ಪಾಕ್ ಆಕ್ರಮಿತ ಕಾಶ್ಮೀರ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಹೇಳಿ ನಮ್ಮ ಭೂಪಟದಲ್ಲಿದ್ದಂತೆ ನಮ್ಮ ದೇಶದ ಚಿತ್ರಣ ಇಲ್ಲ. ಅರ್ಧ ಚೀನಾಕ್ಕೆ ಹೋಗಿದೆ, ಅರ್ಧ ಪಾಕಿಸ್ತಾನಕ್ಕೆ ಹೋಗಿದೆ. ಇದು ಕಾಂಗ್ರೆಸ್ನ ಪಾಪದ ಕೂಸು, ಕಾಂಗ್ರೆಸ್ನ ಪಾಪದ ಕೂಸು. ಯಾತಕ್ಕಾಗಿ? ಅಧಿಕಾರಕ್ಕಾಗಿ. ಇಂಥ ಸಂದರ್ಭದಲ್ಲಿ ನಾವು ಯಾರು ಪುಷ್ಪಾರ್ಚನೆ ಮಾಡಿದ್ವಿ? ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ, ಜನಸಂಘದ ಸ್ಥಾಪಕ ಅಧ್ಯಕ್ಷರು. ಏಕ್ ದೇಶ್ ಮೇ ದೋ ಪ್ರಧಾನ್ ದೋ ವಿಧಾನ್ ದೋ ನಿಶಾನ್ ನಹಿ ಚಲೇಗಾ ನಹಿ ಚಲೇಗಾ ಅಂತಕ್ಕಂಥ ಘೋಷವಾಕ್ಯದ ಜೊತೆಗೆ ದೆಹಲಿಯಿಂದ ಕಾಶ್ಮೀರದವರೆಗೆ ಪ್ರತಿಭಟನೆಯ ಪಾದಯಾತ್ರೆಯನ್ನು ಸಂಘಟಿಸಿ ಅವರ ಆತ್ಮಾಹುತಿ ಆಯಿತು. ಅವರ ಕನಸನ್ನು ನನಸು ಮಾಡಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದುಹಾಕಿ ಕಾಶ್ಮೀರವನ್ನ ಪ್ರವಾಸೋದ್ಯಮ ಕೇಂದ್ರವಾಗಿ ಮಾಡಿರ್ತಕ್ಕಂಥ ಕೀರ್ತಿ ಪ್ರವಾಸೋದ್ಯಮ ಮಾಡಿರ್ತಕ್ಕಂಥ ಕೀರ್ತಿ ನರೇಂದ್ರ.
ಕಾರ್ಯಕ್ರಮದ ಕೊನೆಯಲ್ಲಿ ಕಾರ್ಯಕರ್ತರು ವಿಕಸಿತ ಭಾರತದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಪ್ರಮಾಣ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರತ್ನಾಕರ ವನಗೋಡು, ಮ್ಯಾಮ್ಕೋರ್ಸ್ ನಿರ್ದೇಶಕರಾದ ಬರ್ಮಪ್ಪ, ದೇವೇಂದ್ರಪ್ಪ ಯಲಕುಂದ್ಲಿ, ರಮೇಶ್ ಆರೇಕೊಪ್ಪ, ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಉಪಾಧ್ಯಕ್ಷ ರೂಪಲತಾ, ಶಾಂತಕುಮಾರ್, ಶಕ್ತಿ ಕೇಂದ್ರ ಅಧ್ಯಕ್ಷ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.